ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಹಾಗೂ ಎರಡ್ ಸಾವಿರನೇ ಇಸವಿಯ ಸರ್ಕಾರಿ ಪ್ರೌಢಶಾಲೆ ಜಿನಹಳ್ಳಿಯ ಎಲ್ಲಾ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಏನು ನಮ್ಮ ಸ್ನೇಹ ಸಮ್ಮಿಲನ ಹಾಗೂ ನಮ್ಮ ಕಲಿಸಿದಂತಹ ಗುರುಗಳಿಗೆ ಆ, ಗುರುವಂದನಾ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಈ ಊರಿನಲ್ಲೇ ಬಹಳಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿರ್ತಕ್ಕಂಥ ನಾಗರಾಜ್ ಸರ್ ಅವರು ಈ ವೇದಿಕೆಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೋಬೇಕು ಅಂತ ನಮ್ಮಲ್ಲಿ ವಿನಂತಿಸ್ತಾ, ಹಾಗೆ ಅವರಿಗೆ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅವರಿಗೆ ಪುಸ್ತಕ ನೀಡುವ ಮೂಲಕ ಅವರನ್ನ ಸ್ವಾಗತ ಮಾಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಆಗಮಿಸಿರ್ತಕ್ಕಂಥ ನಮ್ಮ ಎಲ್ಲಾ ಗುರುಗಳಲ್ಲಿ ಮೊದಲನೇದಿಗೆ ಕರ್ನಾಟಕಕ್ಕೆ ರಾಜಕುಮಾರ ಮುತ್ತುರತ್ನ, ಕರ್ನಾಟಕಕ್ಕೆ ಡಾಕ್ಟರ್ ರಾಜ್ಕುಮಾರ್ ಮುತ್ತುರತ್ನ, ನಮ್ಮ ಜೀನಹಳ್ಳಿ ಶಾಲೆಗೆ ಇವರೇ ಕನ್ನಡ ರತ್ನ, ನಮ್ಮ ಜೀನಹಳ್ಳಿ ಶಾಲೆಗೆ ಇವರೇ ಕನ್ನಡ ರತ್ನ. ಕ್ಲಾಸ್ ರೂಮ್ ನಲ್ಲಿ ಇವರ ಮಾತಿನ ಮೃದು ಧ್ವನಿ, ಕ್ಲಾಸ್ ರೂಮ್ ನಲ್ಲಿ ಇವರ ಮಾತು ಮೃದು ಧ್ವನಿ, ಹಾವಭಾವದಲ್ಲಿ ಇವರೇ ಚಿನ್ನದ ಗಣಿ, ಹಾವಭಾವದಲ್ಲಿ ಇವರೇ ಚಿನ್ನದ ಗಣಿ, ಇವರೇ ನಮ್ಮ ಕನ್ನಡ ಶಿಕ್ಷಕರು ಶ್ರೀ ಬಿ ಎಸ್ ದೇವರವರು. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಹೃತ್ಪೂರ್ವಕ ಸ್ವಾಗತವನ್ನ ಮಾಡ್ತಾ ಇದ್ದೀನಿ. ಈ ಸ್ವಾಗತವನ್ನ ನಮ್ಮ ಚಪ್ಪಾಳೆ ಹಾಕ್ಬೇಕೆಲ್ಲ. ಹಾಸ್ಯ ಚಟಾಕಿ, ಕ್ಲಾಸ್ ರೂಮ್ ನಲ್ಲಿ ಹಾಸ್ಯ ಚಟಾಕಿ, ಹೊರಗಡೆ ತುಂಬಾ ಪಟಾಕಿ. ಕ್ಲಾಸ್ ರೂಮ್ ನಲ್ಲಿ ಹಾಸ್ಯ ಚಟಾಕಿ, ಹೊರಗಡೆ ತುಂಬಾ ಪಟಾಕಿ. ಕ್ರಿಕೆಟ್ ಅಂದ್ರೆ ತುಂಬಾ ಇಷ್ಟ ಇವರಿಗೆ, ಕ್ರಿಕೆಟ್ ಅಂದ್ರೆ ತುಂಬಾ ಇಷ್ಟ. ಅಂದು ಮಾಡಿದರು ಮೂರು ತಂಡ, ಅಂದು ಕೊನೆಯ ಓವರ್ನಲ್ಲಿ ಬೇಕಿತ್ತು ಹದಿನೆಂಟು ರನ್, ಅಂದು ಕೊನೆಯ ಓವರ್ನಲ್ಲಿ ಬೇಕಿತ್ತು ಹದಿನೆಂಟು ರನ್. ನಾನು ಬಾರಿಸಿದೆ ಮೂರು ಸಿಕ್ಸರ್, ನಾನು ಬಾರಿಸಿದೆ ಮೂರು ಸಿಕ್ಸರ್, ಅವರು ನನಗೆ ನೀಡಿದರು ಮ್ಯಾನ್ ಆಫ್ the match. ಅವರ ಮ್ಯಾನ್ ಆಫ್ the match ಕೊಟ್ಟಿರ್ತಕ್ಕಂಥ ಕವರು ಸಹ ನಾನು ಈಗ ತಂದಿಟ್ಟಿದ್ದೀನಿ, ತಂದಿದ್ದೀನಿ ಇಲ್ಲಿದೆ. ಆ, ಆ, ಅದನ್ನ ನಾನು ಆಗ್ಲೇ ಹೀಗೆ ಕಾಪಾಡ್ಕೊಂಡಿದ್ದೀನಿ. ಅವ್ರನ್ನು ಸಹ ಈ ಕಾರ್ಯಕ್ರಮಕ್ಕೆ ನಮ್ಮ ಇಂಗ್ಲಿಷ್ ಶಿಕ್ಷಕ, ಅವ್ರು ಯಾರಂದ್ರೆ ನಮ್ಮ ಇಂಗ್ಲಿಷ್ ಶಿಕ್ಷಕರಾದ ಶ್ರೀ ಗಂಗಾ ನಾಯ್ಕ್ ಸರ್ ಅವರು, ಅವರನ್ನ ತುಂಬ ಹೃದಯದ ಹೃತ್ಪೂರ್ವಕ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಕೊಡುತ್ತಿದ್ದೆವು ಬಾರೆ ಹಣ್ಣು, ನಾವು ಕೊಡುತ್ತಿದ್ದೇವೆ ಬಾರೆ ಹಣ್ಣು, ಅವರು ನುಂಗುತ್ತಿದ್ದರು ಮುಳು ಮುಳು ಹಣ್ಣು, ಅವರು ನುಂಗುತ್ತಿದ್ದರು ಮುಳು ಮುಳು ಹಣ್ಣು. ಅವರ ಬ್ಯಾಗ್ನಲ್ಲಿ ಚಾಕ್ಲೇಟ್ ಕವರ್, ಅವರ ಬ್ಯಾಗ್ನಲ್ಲಿ ಚಾಕ್ಲೇಟ್ ಕವರ್. ಇದರಿಂದ ಹುಡುಗರು ಹುಡುಗರು ಡಮರ್ ಡಮರ್. ಶನಿವಾರ.
ಚಪ್ಪಾಳೆ ಹಾಕ್ಬೇಕು ಎಲ್ಲರೂ, ದಯವಿಟ್ಟು ಚಪ್ಪಾಳೆ ಮೂಲಕ ಎಲ್ಲರನ್ನ ಪ್ರೋತ್ಸಾಹಿಸಬೇಕು. ಹಾಗೆ ಅವರು ಹೇಳ್ತಿದ್ದರು ಇತಿಹಾಸವನ್ನು, ನಾವು ಮಾಡುತ್ತಿದ್ದೆವು ಆಕಳಿಕೆಯನ್ನು, ನಾವು ಮಾಡುತ್ತಿದ್ದೆವು ಆಕಳಿಕೆಯನ್ನು.
ಅಲ್ಲ, ಮ್ಯೂಸಿಕ್ ಬೇಡ. ಸ್ವಾಗತ ಭಾಷಣ ಮಾಡ್ಬೇಕಾದ್ರೆ ಮ್ಯೂಸಿಕ್ ಬೇಡ. ಹಾ, ಅದು ಆಫ್ ಮಾಡಿ.
ಹಾಸ್ಟೆಲ್ ನಲ್ಲಿ ರಾಗಿ ಗುಂಡೋ ಗುಂಡು, ಹಾಸ್ಟೆಲ್ ನಲ್ಲಿ ರಾಗಿ ಗುಂಡೋ ಗುಂಡು, ಕ್ಲಾಸ್ ರೂಮ್ ನಲ್ಲಿ ನಿದ್ದೆಯ ಗುಂಡು, ಕ್ಲಾಸ್ ರೂಮ್ ನಲ್ಲಿ ನಿದ್ದೆಯ ಗುಂಡು.
ಆಗಲ್ಲ, ಸ್ವಾಗತ ಭಾಷಣ ಮಾಡ್ಬೇಕಾದ್ರೆ.
ಅವರು ಹೇಳುತ್ತಿದ್ದರು ಜೋಗುಳದ ಬ್ಯಾಂಡು, ಅವರು ಹೇಳುತ್ತಿದ್ದರು ಜೋಗುಳದ ಬ್ಯಾಂಡು, ನಾವು ಮಾಡುತ್ತಿದ್ದೆವು ಫ್ರೆಂಡ್ಶಿಪ್ ಬ್ಯಾಂಡು. ಅವರೇ ನಮ್ಮ ಸಮಾಜ. ಚಪ್ಪಾಳೆ ಹಾಕಿ ದಯವಿಟ್ಟು ಎಲ್ಲರೂ ಚಪ್ಪಾಳೆ. ಸಾಲಾಗಿ ನಿಲ್ಲುತ್ತಿದ್ದರು ಮಕ್ಕಳ ಸಾಲು, ಮಕ್ಕಳೆಲ್ಲರೂ ಆಟದಲ್ಲಿ ಕಿಂಗ್, ಅವರೇ ಕ್ರೀಡಾಂಗಣದ ಕಿಂಗ್, ಅವರೇ ಕ್ರೀಡಾಂಗಣದ ಕಿಂಗ್.
ಸರ್.
ಅವರು ಯಾವಾಗಲೂ ಕಾಸೋ ಕಾಸು, ಅವರ ಜೋಬಲ್ಲಿ ಯಾವಾಗಲೂ ಕಾಸೋ ಕಾಸು. ಅವರೇ ನಮ್ಮ ಸ್ಕೂಲ್ಗೆ ಬಾಸೋ ಬಾಸು, ಅವರೇ ನಮ್ಮ ಸ್ಕೂಲ್ಗೆ ಬಾಸೋ ಬಾಸು. ಅವರು ಹೇಳುತ್ತಿದ್ದು ಹಿತನುಡಿ, ಅವರು ಹೇಳುತ್ತಿದ್ದು ಹಿತನುಡಿ, ನಾವು ಮಾಡುತ್ತಿದ್ದೆವು ಕಿತಾಪತಿ ಕಿಡಿ. ಅವರು ಹೇಳುತ್ತಿದ್ದು ಹಿತನುಡಿ, ನಾವು ಮಾಡುತ್ತಿದ್ದೆವು ಕಿತಾಪತಿ ಕಿಡಿ. ಅವರೇ ನಮ್ಮ ಗಣಿತ ಶಿಕ್ಷಕರಾಗಿರ್ತಕ್ಕಂಥ ಎ ಜಿ ವೀರಶೇಖರ ಪ್ರಸಾದ್ ಅವರು. ಅವರ ಕುಟ ಅವರ ಬದಲಾಗಿ ಅವರ ಸ್ಮರಣಾರ್ಥವಾಗಿ ಅವರ ಕುಟುಂಬಸ್ಥರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದಾರೆ. ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದಾಗಿರ್ತಕ್ಕಂಥ ಅವರು ಆಗುತ್ತಿದ್ದರು ರಾಂಗೋ ರಾಂಗು, ಅವರು ಆಗುತ್ತಿದ್ದರು ರಾಂಗೋ ರಾಂಗು, ಎಲ್ಲರಿಗೂ ಎದುರಿಸುತ್ತಿದ್ದರು ಗುಂಗೋ ಗುಂಗು. ಅವರೇ ನಮ್ಮ ಹುಚ್ಚಪ್ಪನವರು, ನಮ್ಮ ಶಾಲೆಯ ಜವಾನರ ಜವಾನರು. ಅವರನ್ನ ನಮ್ಮ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಅಲ್ಲಿ ನಿಂತ್ಕೊಂಡಾರ ಇವ್ರು. ಇಲ್ಲಡೆ.
ಸದಾಶಿವ ಅರಸರವರು, ಅವರು ಸಹ ಬಹಳ ರುಚಿ ರುಚಿಯಾದ ಅಡುಗೆಯನ್ನ ಮಾಡ್ತಿದ್ರು ನಮ್ಮ ಶಾಲೆಯಲ್ಲಿ, ಹಾಗೆ ಕಾಫಿ ಟೀಯನ್ನ ಮಾಡ್ತಿದ್ರು. ಅವರು ಸಹ ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಕಾಲ ಬೆಳಗಿಂದ ಹಿಡಿದು ಸಂಜೆವರೆಗೂ ನಮ್ಮ ಜೊತೆಗೆ ಇದ್ದು ನಮಗೆ ಕ್ರೀಡಾಕೂಟಗಳನ್ನ ಸ್ವಾಗತವನ್ನು ಕೋರ್ತೀವಿ. ಈ ಜಿನಳಿ ಗ್ರಾಮದ ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ಶಿವಪ್ಪ ಸರ್ ಅವರು, ಅವರು ಸಹ ನಮ್ಮ ಜಿನಳಿ ಸರ್ಕಾರಿ ಶಾಲೆಯಲ್ಲಿ ಆ ಬೋಧನೆಯನ್ನು ಮಾಡಿದ್ದಾರೆ. ಬಹಳಷ್ಟು ನಮಗೆ ತಿಳುವಳಿಕೆಯನ್ನು ನೀಡಿದ್ದಾರೆ. ಅವರು ಸಹ ಈ ಕಾರ್ಯಕ್ರಮದಲ್ಲಿ ಆಸನಿದ್ದಾರೆ ಆಸನಾಗಿದ್ದಾರೆ. ಅವರನ್ನ ಸ್ವಾಗತ ಸುಸ್ವಾಗತವನ್ನು ಮಾಡ್ತಾ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಮೇಡಮ್, ಎಲ್ಲಡೆ ನೋಡಿ.
ಅವರ ಮಗ ಸರ್ ಮೋಹನ್ ಸರ್ ಅವರು, ಅವರು ಸಹ ಈ ಕಾರ್ಯಕ್ರಮ ಅವರ ಮಗ ಜಗದೀಶ್ ಅವರು, ಅವರು ಸಹ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಪುಸ್ತಕ ನೀಡುವ ಮೂಲಕ ಅವರನ್ನ ಸ್ವಾಗತಿಸಬೇಕಂತ ವಿನಂತಿಸ್ಕೊಳ್ತಾ ಇದ್ದೀನಿ.
ಇವರ ಮಗನಾಗಿರ್ತಕ್ಕಂಥ ಶ್ರೀ ಮೋಹನ್ ಸರ್ ಅವರು ಅವರು ಸಹ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವರು ಹಾಗೆ ಈ ಶಾಲೆಯ ಎಸ್ ಟಿ ನಮ್ಮ ಜಿನಹಳ್ಳಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಎಸ್ ಡಿ ಎಂ ಸಿ ಹಾಗೂ ಈ ಜಿನಹಳ್ಳಿ ಪ್ರೌಢಶಾಲೆ ಬರ್ಲಿಕ್ಕೆ ಅವರ ಕುಟುಂಬ ಬಹಳ ಶ್ರಮಿಸಿದೆ. ಅವರ ಕುಟುಂಬದಲ್ಲಿ ನಮ್ಮ ಈ ಜನ ಜಿನಹಳ್ಳಿ ಶಾಲೆಗೆ ಹೈಸ್ಕೂಲ್ ಬಂದಿದೆ ಹಾಗೂ ಕಾಲೇಜು ಬಂದಿದೆ. ಅವರು ಅವರ ಕುಟುಂಬಸ್ಥರಾಗಿರ್ತಕ್ಕಂಥ ಈಶ್ವರಪ್ಪ ಇವರು ನಮ್ಮ ಎಸ್ ಎಂ ಸಿ ಕಾಲೇಜಲ್ಲಿ ಎಸ್ ಎಂ ಸಿ ಸದಸ್ಯರಿದ್ದಾರೆ, ಅಧ್ಯಕ್ಷರಿದ್ದಾರೆ. ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ಈ ನಮ್ಮ ಶಾಲೆಯ ಎಸ್ ಎಂ ಸಿ ಈ ಜಿನಹಳ್ಳಿ ಹೈಸ್ಕೂಲ್ ನ ಎಸ್ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಭು ಅವರು ವೇದಿಕೆ ಮೇಲೆ ಬರ್ಬೇಕು.
ಹತ್ರ ಬನ್ರಿ.
ಪ್ರಭು ಪ್ರಭು ಪ್ರಭುಗೌಡ ಹಾಗೆ ಅವರನ್ನ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಚಪ್ಪಾಳೆ ಹಾಕಿ ಎಲ್ಲರೂ. ಚಡಿ ಗುಂಡು, ಮಾತಾಡಿದರೆ ಗುಂಡು, ಪ್ರಭುಗೌಡ. ನೆಕ್ಸ್ಟ್ ಅನ್ಸ್ತಾರೆ, ಅವರನ್ನು ಸಹ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಓಕೆ, ಈ ಶಾಲೆಯ ಎಸ್ ಎಂ ಸಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮಿತ್ರರು ಸಹ ನನ್ನ ಜೊತೆಗಾರರು, ನಾನು ಅವರ ಜೊತೆ ಕ್ರಿಕೆಟ್ ಆಡಿದ್ದೇವೆ. ಆ ಹಳದಪ್ಪ ಇವರು ಸಹ ಉಪಾಧ್ಯಕ್ಷರು, ಎಸ್ ಎಂ ಸಿ ಉಪಾಧ್ಯಕ್ಷರು, ಅವರು ಸಹ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವರನ್ನ ಪುಸ್ತಕ ನೀಡುವ ಮೂಲಕ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇನ್ನೊಬ್ಬ ಸದಸ್ಯರು, ಎಸ್ ಎಂ ಸದಸ್ಯರು, ಅವರು ಸಹ ಆಗಮಿಸಿದ್ದಾರೆ. ಅವರನ್ನು ಸಹ ಪುಸ್ತಕ ನೀಡುವ ಮೂಲಕ ಸ್ವಾಗತ ಮಾಡ್ಬೇಕು ಅಂತ ಕೇಳ
ಇಲ್ಲ ನೋಡ್ರಿ.
ಅವರು ಅಲ್ಲ ಗಣೇಶಪ್ಪ ಅವರ ಪತಿಯವರಾಗಿರ್ತಕ್ಕಂಥ ಹೇಮಂತ್ ಸರ್ ಅವರು ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಪತ್ನಿಯರಾಗಿರ್ತಕ್ಕಂಥ ಕುಸುಮಾ ಅವರು ಸಹ ವೇದಿಕೆಯಲ್ಲಿದ್ದಾರೆ. ಅವರನ್ನು ಸಹ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಶಾಲೆಯ ಈಗಿನ ಸಹ ಶಿಕ್ಷಕರು. ಹಾಗೆ ಈ ಕಾರ್ಯಕ್ರಮಕ್ಕೆ ವೇದಿಕೆಯನ್ನು ರೆಡಿ ಮಾಡಿರ್ತಕ್ಕಂಥ ನಮ್ಮ Malinahalli S M S sound system ಅವರು ಅವರು ಸಹ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಅವರನ್ನು ಸಹ ಅವರನ್ನ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಈ ಊರಿನ ನಮ್ಮ ಎಲ್ಲಾ ಗ್ರಾಮದ ಗ್ರಾಮಸ್ಥರನ್ನು ಹಾಗೂ ಈ ಊರಿನ ಯುವಕರನ್ನು ಹಾಗೂ ಈ ಊರಿನ ಎಲ್ಲಾ ಸಂಘದ ಸಂಸ್ಥೆಗಳ ಪದಾಧಿಕಾರಿಗಳು ಯಾರೇ, ಹಾಗೆ ಊರಿನ ಹಿರಿಯ ಹಿರಿಯರು, ಗುರು ಹಿರಿಯರು ಅವರೆಲ್ಲರನ್ನು ಆ ಸ್ವಾಗತ ಸುಸ್ವಾಗತವನ್ನ ಕೊಡ್ತೀನಿ. ಹಾಗೆ ಈ ಕಾರ್ಯಕ್ರಮವನ್ನ ನ್ಯೂಸ್ ವರದಿ ಮಾಡ್ಲಿಕ್ಕೆ ಬಂದಿರತಕ್ಕಂತ ಪತ್ರಕ A B C news Honnali ಅವರು ಸಹ ಈ ಕಾರ್ಯಕ್ರಮಕ್ಕೆ ನಮ್ಮ ವರದಿಯನ್ನ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವರನ್ನ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಈ ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಅಡಿಗೆ ಮಾಡ್ತಿರ್ತಕ್ಕಂಥ ಮಂಜು ಅವರ ಸಿಬ್ಬಂದಿಯವರು ಅತ್ಯುತ್ತಮವಾದ ಅಡಿಗೆಯನ್ನು ಮಾಡ್ತಿದ್ದಾರೆ. ಅವ್ರಿಗೂ ಸಹ ಆ ಅಡಿಗೆ ಮತ್ತು ಅವರ ಸಿಬ್ಬಂದಿಯವರಿಗೂ ಎಲ್ಲರನ್ನೂ ಸ್ವಾಗತ ಕೊಡ್ತಾ ಇದ್ದೀನಿ. ಹಾಗೆ ಶಾಮಿಯಾನ ವ್ಯವಸ್ಥೆ ಮಾಡಿರ್ತಕ್ಕಂಥ ಎಲ್ಲರಿಗೂ, ಹಾಗೆ ನಮ್ಮ ಎಲ್ಲಾ ಶಿಕ್ಷಕರಿಗೂ ಹಾಗೂ ನಮ್ಮ ಎಲ್ಲಾ ಅಡಿಗೆ ಸಿಬ್ಬ ಈ ಶಾಲೆಯ ಅಡಿಗೆ ಸಿಬ್ಬಂದಿಯವರಿಗೂ ಹಾಗೂ ಈ ಶಾಲೆಯ ಎಲ್ಲಾ ಮುದ್ದು ಮಕ್ಕಳಿಗೂ, ಈ ಊರಿನ ಎಲ್ಲಾ ಗ್ರಾಮಸ್ಥರಿಗೂ ಹಾಗೂ ಈ ಊರಿನ ಎಲ್ಲಾ ಗುರು ಹಿರಿಯರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ನನ್ನ ಈ ಸ್ವಾಗತ ಭಾಷಣ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಜೀನಹಳ್ಳಿಯ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರೇ, ಈ ಸಮಾರಂಭದ ಕೇಂದ್ರ ಬಿಂದು ಬಿಂದುಗಳಾದ ನಮ್ಮ ನೆಚ್ಚಿನ ಗುರುಗಳೇ, ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಸದಸ್ಯರ ಸದಸ್ಯರೇ, ಇಪ್ಪತ್ತೈದು ವರ್ಷಗಳ ನಂತರ ಈ ಸಮಾರ ಸಮಾರಂಭದಲ್ಲಿ ಹಾಜರಿರುವ ನನ್ನ ನೆಚ್ಚಿನ ಗೆಳೆಯ ಗೆಳತಿಯರೇ ಹಾಗೂ ಅವರ ಕುಟುಂಬ ವರ್ಗದವರೇ, ಆದಿಕಾಲದಿಂದಲೂ ಶ್ರೀಗಳು ಬಿಟ್ಟರೆ ಶಿಕ್ಷಕರೇ ಮಾತ್ರವೇ ನಿಸ್ವಾರ್ಥ ಸೇವೆ ಸಲ್ಲಿಸಿದ್ದರು ಸಲ್ಲಿಸುತ್ತಿದ್ದರು. ಅಜ್ಞಾನದಿಂದ ಜ್ಞಾನದೆಡೆಗೆ, ಕತ್ತಲಿನಿಂದ ಬೆಳಕಿನೆಡೆಗೆ ನಮ್ಮನ್ನು ಕರೆದೊಯ್ಯುವ ಶಕ್ತಿ ಅದು ಗುರುಗಳ ಶಕ್ತಿಯಾಗಿದೆ. ಜೀವನದ ಪ್ರತಿಯೊಂದು ಹಂತದಲ್ಲಿ ನಾವು ಏನನ್ನಾದರೂ ಸಾಧಿಸಬೇಕು ಸಾಧಿಸಬೇಕೆಂದರೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು.
ಆಮೇಲೆ ಮಾತಾಡೋಣ, ಕೇಳಿ ನೋಡಿ, ಅಲ್ಲಿ ಕೇಳಿ.
ಹುಡುಗರೆಲ್ಲ ಸೈಲೆಂಟ್ ಆಗಿರ್ಬೇಕು,
ಸುಮ್ಮನೆ ಯಾವುದೇ ಗಲಾಟೆ ಇವ್ರದ್ದೇ ಆಗ್ತದೆ.
ಕರೆಕ್ಟಾ? ದುಡಿಮೆಯನ್ನು ನಾವು ಸಂಪಾದಿಸಲು ನಮ್ಮನ್ನು ಶೈಕ್ಷಣಿಕವಾಗಿ ರೂಪಿಸಿದರು ನಮ್ಮ ಗುರುಗಳು. ಅವರು ಮಾಡಿದ ಕಾರ್ಯ ಕೇವಲ ಕರ್ತವ್ಯ ಅಲ್ಲ, ಅದರೊಂದಿಗೆ ನಮ್ಮ ಬಗೆಗಿನ ಪ್ರೀತಿ, ಕಾಳಜಿ, ಮಾನವೀಯತೆ ಅವನ್ನು ನಾವು ಎಂದೂ ಮರೆಯಲು ಸಾಧ್ಯವಿಲ್ಲ. ಈ ಆ ಒಂದು ಕೃತಜ್ಞತೆ ಕೃತಜ್ಞತೆಯ ಭಾವನೆ ನಮ್ಮ ಸಮಾನ ಮನಸ್ಕ ಗೆಳೆಯ ಗೆಳತಿಯರಲ್ಲಿ ಬಂದಾಗ ರೂಪಿಸಿದ ಕಾರ್ಯಕ್ರಮವೇ ಈ ಗುರುವಂದನಾ ಕಾರ್ಯಕ್ರಮ. ಅಜ್ಞಾನದ ಅಂಧಕಾರ ನೋಡಿಸಿ ಜ್ಞಾನವೆಂಬ ಜ್ಯೋತಿಯ ಬೆಳಗಿಸಿ ಭವಿಷ್ಯವನ್ನು ರೂಪಿಸುವ ಕಾಯಕ ನಿಮ್ಮದು. ಹರ ಮುನಿದರೆ ಗುರು ಕಾಯುವನೆಂಬ ಮಾತಿದೆ, ನಿಮ್ಮನ್ನು ನೋಡಿ ಅದನ್ನು ಹೇಳಿದಂತಿದೆ. ಗುರುವಂದನಾ ಕಾರ್ಯಕ್ರಮವನ್ನು ನಾವುಗಳು ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರನೇ ಸಾಲಿನ ಎಸ್ ಎಲ್ ಸಿ ವಿದ್ಯಾರ್ಥಿಗಳೆಲ್ಲ ಸೇರಿಕೊಂಡು ಆ ಬಾಲ್ಯದ ದಿನಗಳನ್ನು ಮೆಲುಕು ಹಾಕುತ್ತಾ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸ್ನೇಹಿತರೆಲ್ಲರೂ ಈ ಒಂದು ಅದ್ಭುತವಾದ ಸಮಾರಂಭವನ್ನು ಮಾಡಿ ನಮ್ಮ ಗುರುಗಳಿಗೆ ಒಂದು ಗೌರವವನ್ನು ಅರ್ಪಿಸಬೇಕೆಂದು ವಾಟ್ಸಪ್ ಗ್ರೂಪು ಗ್ರೂಪಿನಲ್ಲಿ ಒಂದಾಗಿ ಸಭೆಗಳನ್ನು ಮಾಡಿ ಎಲ್ಲರೂ ಕೈ ಜೋಡಿಸಿ ಪ್ರತಿಯೊಬ್ಬ ಸ್ನೇಹಿತರು ಕೆಲಸ ಕಾರ್ಯಗಳಲ್ಲಿ ನಿರ್ವಹಿಸಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುತ್ತೇವೆ. ನಾವೆಲ್ಲ ಕಲಿತ ಶಾಲೆ ಒಂದೇ ಆದರೂ ನಾವೆಲ್ಲ ನೆಲೆಸಿರೋದು ಹಲವು ಊರುಗಳು ಹಲವು. ಪ್ರತಿಯೊಬ್ಬ ಸ್ನೇಹಿತರು ತಮ್ಮದೇ ಆದ ರೀತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ತೊಡಗಿಕೊಂಡಿದ್ದು ತನು ಮನ ಧನ ಅರ್ಪಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಳಲು ಸಹಕಾರ ನೀಡಿದ್ದಾರೆ. ಹಾಗೂ ನಮ್ಮ ಅಂದಿನ ಶಿಕ್ಷಕರು ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಸುಂದರವಾಗಿ ಮೂಡಿಬರುವಂತೆ ಕಾರಣಕರ್ತರಾಗಿದ್ದಾರೆ. ಗುರುವಿಲ್ಲದೆ ಬದುಕಿಲ್ಲ, ಗುರುವಿಲ್ಲದೆ ನಾವಿಲ್ಲ, ಗುರುವೇ ನೀನ ಶಕ್ತಿ, ಗುರುವೇ ನಮಗೆ ಮುಕ್ತಿ ಎಂದು ನಮಿಸುತ್ತಾ ಇಷ್ಟು ಸಮಯ ಮಾತಾಡಲು ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಾರ್ಯಕ್ರಮದ ಉದ್ದೇಶವನ್ನ ತಿಳಿಸಿಕೊಟ್ಟಂತ ಮಿತ್ರರಾದ ಸಿದ್ದನಗೌಡ ಎಂ ಬಿ ರವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಈಗ ನಮ್ಮ ಇಪ್ಪತ್ತೈದು ವರ್ಷಗಳ ನಂತರದ ಅವಧಿಯಲ್ಲಿ ನಡೆಯುತ್ತಿರುವಂತ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಸಮಾರಂಭವನ್ನ ಈ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಯುತ ನಾಗರಾಜ್ ಸರ್ ಅವರು ಹಾಗೂ ವೇದಿಕೆ ಮೇಲಿರುವಂತಹ ಗುರುಗಳು ಹಾಗೂ ಎಲ್ಲ ನಮ್ಮ ಮುಖ್ಯ ಅತಿಥಿಗಳು ಹಾಗೂ ನಮ್ಮ ಮಿತ್ರರು ಎಲ್ಲರೂ ಸೇರಿ ಉದ್ಘಾಟನೆಯನ್ನ ನಡೆಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತಿದ್ದೇನೆ.
ಈ ಸಮಾರಂಭದ ಅತ್ಯಂತ ಪ್ರಮುಖ ಘಟ್ಟ, ಅತ್ಯಂತ ಪ್ರಮುಖ ಕ್ಷಣ ಅಂದ್ರೆ ಅದು ನಮ್ಮ ಆತ್ಮೀಯ, ನಮ್ಮ ಗೌರವಾನ್ವಿತ ಪೂಜ್ಯ ಎಲ್ಲ ಗುರುಗಳಿಗೆ ಸನ್ಮಾನವನ್ನ ಮಾಡುವಂತಹ ಕಾರ್ಯಕ್ರಮ. ಈಗ ನಾವು ಈ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ದಯಮಾಡಿ ನಮ್ಮ ಎಲ್ಲ ಎಸ್ ಎಲ್ ಸಿ ಬ್ಯಾಚ್ನ ಎಲ್ಲ ಗೆಳೆಯರು, ಗೆಳತಿಯರು, ನಾವು ಬ್ಯಾಚ್ ವೈಸ್ ಅಲ್ಲಿ ಕರಿತೀವಿ, ವೇದಿಕೆ ಮೇಲೆ ಒಂದು ಶಿಸ್ತಿನಿಂದ ನಾವು ಸನ್ಮಾನವನ್ನ, ನಮ್ಮ ಗುರುಗಳಿಗೆ ಸನ್ಮಾನವನ್ನ ಮಾಡೋಣ. ನಾನು ಹೆಸರನ್ನ ಹೇಳ್ತಾ ಹೋಗ್ತೀನಿ. ಆ ಹೆಸರಿನ ನಮ್ಮ ಗೆಳೆಯರು ಬಂದು ನಾವು ಯಾವ ಗುರುಗಳಿಗೆ ಹೇಳ್ತೀವೋ ಅವರಿಗೆ ಎಲ್ಲ ನಮ್ಮ ಪೂಜ್ಯ ಗುರುಗಳನ್ನ ಸನ್ಮಾನಿಸುವ ಸಂದರ್ಭ ಇದು. ನಮ್ಮ ಜೀವನದ ಅಮೂಲ್ಯ ಕ್ಷಣ. ನಮ್ಮ ಜೀವನದಲ್ಲಿ ಯಾವತ್ತು ಹಚ್ಚ ಹಸಿರಿನಿಂದ ನೆನ್ಪಿಟ್ಕೋಬೇಕಾದಂತಹ ಕ್ಷಣ ಅಂದ್ರೆ ಅದು ನಮ್ಮ ಪೂಜ್ಯ ಗುರುಗಳಿಗೆ ವಿದ್ಯೆಯನ್ನ ಕಲಿಸಿ ಬಾಳ ದಾರಿಯನ್ನ ತೋರಿಸಿ ನಮ್ಮೆಲ್ಲರ ಬಾಳು ಬೆಳಗಿಸಿದ ಎಲ್ಲ ಪೂಜ್ಯ ಗುರುಗಳನ್ನ ಸನ್ಮಾನಿಸುವ ಕ್ಷಣ. ಇವಂತಹ ಸನ್ಮಾನವನ್ನ ಮಾಡುವಂತಹ ಈ ಸಂದರ್ಭದಲ್ಲಿ ಮೊಟ್ಟ ಮೊದಲಿಗೆ ಪೂಜ್ಯ ಶ್ರೀ ಬಿ ಎಸ್ ದೇವರ್ ಸರ್ ಅವರು, ಕನ್ನಡ ಶಿಕ್ಷಕರು, ಅವರಿಗೆ ಸನ್ಮಾನಿಸೋಣ. ಆ ಯಾರ್ಯಾರು ಅಂತ ಹೆಸರು ಹೇಳ್ತಾ ಹೋಗ್ತೀನಿ. ಬಸವನಗೌಡ ಕಡ್ಕಟ್ಟೆ, ದಯಮಾಡಿ ಬನ್ನಿ ಈ ಕಡೆ. Chikkappa B, Doddappa J, Gadgesh V K, Channesh Jinahalli, Asha, Anita M K, Bharathi. ಈ ಎಂಟು ಜನರು ಈ ಎಂಟು ಜನರು ಇಲ್ಲಿ ವೇದಿಕೆ ಮೇಲೆ ಆಚೆ ಈಚೆ ನಿಂತ್ಕೊಳ್ಳಿ. ಶ್ರೀಯುತ ಬಿ ಎಸ್ ದೇವರ್ ಸರ್ ಅವರು ದಯಮಾಡಿ ಜೋರಾದ ಚಪ್ಪಾಳೆ ಮೂಲಕ ನಮ್ಮ ಪೂಜ್ಯ.
ಬೊಂಬಾಳ ಗ್ರಾಮದಲ್ಲೇ ಮುಗಿಸಿದರು. ಶಿಕ್ಷಣವನ್ನು ಧಾರವಾಡದ ವಿಶ್ವವಿದ್ಯಾಲಯ ನಿಲಯದಲ್ಲಿ ಮುಗಿಸಿ ದಿನಾಂಕ ಐದು ಎಂಟು ಸಾವಿರದ ಒಂಬೈನೂರ ವಿಷಯದ ಸರ್ಕಾರಿ ಶಿಕ್ಷಕರಾಗಿ ಶಿಕ್ಷಣ ಇಲಾಖೆಯಿಂದ ನೇಮಕಾತಿ ನೇಮಕಾತಿ ಹೊಂದಿ ಸರ್ಕಾರಿ ಪ್ರೌಢಶಾಲೆ ಜೀನಹಳ್ಳಿಯಲ್ಲಿ ಹಲವಾರು ವರ್ಷಗಳ ಹಲವಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದರು. ನಂತರ ಸರ್ಕಾರಿ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಆನ್ವಟ್ಟಿಗೆ ವರ್ಗಾವಣೆಯ ವರ್ಗಾವಣೆಯ ಹೊಂದಿ ಹಲವಾರು ವರ್ಷಗಳ ಕಾಲ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿ ಇದೀಗ ನಿವೃತ್ತ ಶಿಕ್ಷ ನಿವೃತ್ತರಾಗಿ ತಮ್ಮ ಧರ್ಮಪತ್ನಿ ಪ್ರೇಮ ಡಿಬಿ ಹಾಗೂ ಮಕ್ಕಳಾದ ಶ್ರೀಮತಿ ಶೋಭಾ, ಶ್ರೀಮತಿ ಚೇತನ, ಶ್ರೀಯುತ ಸಂತೋಷ್ ಹಾಗೂ ಮುದ್ದಿನ ಮೊಮ್ಮಗಳೊಂದಿಗೆ ವಿಶ್ರ ವಿಶ್ರಾಂತ ಜೀವನವನ್ನು ನಡೆಸುತ್ತಿದ್ದಾರೆ.
ಪ್ರೀತಿಯ B S B S D sir, ಸರ್ಕಾರಿ ಪ್ರೌಢಶಾಲೆ ಜೀನಹಳ್ಳಿಯಲ್ಲಿ ಎಲ್ಲಾ ವಿದ್ಯಾರ್ಥಿಗಳಿಗೂ ಕನ್ನಡ ಭಾಷಾ ವಿಷಯದ ಶಿಕ್ಷಕರಾಗಿದ್ದ ತಾವು ಅತ್ಯಂತ ಪ್ರಾಮಾಣಿಕತೆ ಬದ್- ಪ್ರಾಮಾಣಿಕತೆ ಬದ್ಧತೆ, ಕರ್ತವ್ಯ ನಿಷ್ಠೆ, ವಿಷಯದಲ್ಲಿನ ಪ್ರಬುದ್ಧತೆಯಿಂದ ಎಲ್ಲಾ ಪಾ ಎಲ್ಲಾ ಪಾಠಗಳನ್ನು ಅಚ್ಚುಕಟ್ಟಾಗಿ ಬೋಧಿಸಿ ನಿಶ್ ನಿಷ್ಕಲ್ಮಶ ಮನಸ್ಸಿನಿಂದ ಪ್ರತಿ ವಿದ್ಯಾರ್ಥಿಯ ಕಾಳಜಿ ಕಾಳಜಿ ಮಾಡುತ್ತಿದ್ದ ತಮ್ಮ ತಮ್ಮನ್ನು ತಾವು ಜೀವನ ಜೀವನವಿಡೀ ಮರೆಯಲ ಮರೆಯುವಂತಿಲ್ಲ. ಬದುಕಿನ ಆದರ್ಶಗಳನ್ನು, ಮೌಲ್ಯಗಳನ್ನು ಕಲ್ಪಿಸಿಕೊಟ್ಟ ಅ- ಅಗತ್ಯ ಮಾರ್ಗದರ್ಶನವನ್ನು ನೀಡಿ ಎಲ್ಲಾ ವಿದ್ಯಾರ್ಥಿಗಳಿಗೂ ಬಹಳ ಅಚ್ಚುಮೆಚ್ಚಿನ ಶಿಕ್ಷಕರಾಗಿದ್ದ ತಮ್ಮನ್ನು ಇಪ್ಪತ್ತೈದು ವರ್ಷಗಳ ನಂತರ ನಡೆಯುತ್ತಿರುವ ಈ ಗ- ಈ ಗುರುವಂದನೆ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಭಕ್ ಭಕ್ತಿಯಿಂದ ಗೌರವಿಸು ಗೌರವಿಸುವುದಕ್ಕೆ ನಮಗೆ ಅತ್ಯಂತ ಹೆಮ್ಮೆ ಹೆಮ್ಮೆ ಎಂದೆನಿಸುತ್ತದೆ. ನಮ್ಮಂತಹ ಎಷ್ಟೋ ಮಕ್ಕಳ ಭವಿಷ್ಯಕ್ಕೆ ಬೆಳಕಾಗಿದ್ದ ತಾವು ಈಗ ಉಪನ್ಯಾಸಕ ವೃತ್ತಿಯಿಂದ ನಿವೃತ್ತರಾಗಿ ವಿಶ್ರಾಂತ ಜೀವನ ನಡೆಸುತ್ತಿದ್ದು, ಈ ಈ ಆ ಭಗವಂತ ತಮಗೆ ಸಕಲ ಆಯುಷ್ಯ ಆರೋಗ್ಯವನ್ನು ದಯಪಾಲಿಸಲಿ ಎಂದು ಪ್ರಾರ್ಥಿಸುತ್ತಾ ನಮ್ಮ ಗೌರವವನ್ನು ತಮಗೆ ಭಕ್ತಿಯಿಂದ ಅರ್ಪಿಸುತ್ತಿದ್ದೇವೆ. ಹೃತ್ಪೂರ್ವಕವಾದ ಧನ್ಯಗಳೊಂದಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡ್ ಸಾವಿರದನೇ ಸಾಲಿನ ಸರ್ಕಾರಿ ಪ್ರೌಢಶಾಲೆ ಜೀನಹಳ್ಳಿಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸ್ನೇಹದ ಬಳಗ.
ಅರ್ಪಿಸ್ತಾ, ಇದಾದ ನಂತರ ವಿಜ್ಞಾನದ ಮನೋಭಾವವನ್ನ ನಮ್ಮ ಜೀವನದಲ್ಲಿ ಬೆಳಗಿಸಿ ಬೆಳಗಿಸಿ ನಮ್ಮಲ್ಲಿ ಒಂದೊಳ್ಳೆ ಜ್ಞಾನವನ್ನು ಬೆಳೆಸಿದಂತಹ ಶ್ರೀಯುತ ಶ್ರೀ ಬಿ ಬಿ ಪುಟ್ಟಪ್ಪ ಸರ್ ಅವರಿಗೆ ಈಗ ಸನ್ಮಾನ ನಡೀತಾ ಇದೆ.
ಇರುವಂತೆ ಶ್ರೀ ಬಸವನಗೌಡ ಬೂದೆಪ್ಪ ಬೂದೆಪ್ಪ ಗೌಡ ಪುಟ್ಟಪ್ಪನವರು ರಟ್ಟೆಹಳ್ಳಿ ತಾಲೂಕಿನ ಅಣಜಿ ಎಂಬ ಗ್ರಾಮದ ದಂಪತಿಗಳಾದ ಶ್ರೀ ಬೂದೆಪ್ಪಗೌಡ ಸಂಗಪ್ಪಗೌಡ ಪುಟ್ಟಪ್ಪನವರ್ ಹಾಗೂ ಶ್ರೀಮತಿ ಗುರುಶಾಂತಮ್ಮ ಪುಟ್ಟಪ್ಪನವರ್ ಇವರ ಪುತ್ರರಾಗಿ ದಿನಾಂಕ ಒಂದು ಆರು ಸಾವಿರದ ಒಂಬೈನೂರ ಐವತ್ತರಂದು ಜನಿಸಿದರು.
ಸ್ವಲ್ಪ ಹತ್ರ ಇಟ್ಕೊಳ್ಳಿ. ಹಾ.
ಶ್ರೀಯುತರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಹುಟ್ಟೂರಲ್ಲಿ ಮುಗಿಸಿ ಪ್ರೌಢ ಶಿಕ್ಷಣವನ್ನು ರಟ್ಟೆಹಳ್ಳಿ ಹಾಗೂ ಹಂಸಬಾಯಿ ಪ್ರೌಢ ಪ್ರೌಢಶಾಲೆಗಳಲ್ಲಿ ಕಲಿತು ಉನ್ನತ ವ್ಯಾಸಂಗವನ್ನು ಹುಬ್ಬಳ್ಳಿ ಹಾಗೂ ಶಿವಮೊಗ್ಗದಲ್ಲಿ ಮುಗಿಸಿದ್ದು, ಸರ್ಕಾರಿ ಶಿಕ್ಷಕರಾಗಿ ದಿನಾಂಕ ಎರಡು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸೇವೆ ಸೇರಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಸೇವೆ ಸಲ್ಲಿಸಿ, ಅದರಲ್ಲೂ ತಮ್ಮ ಜೀನಹಳ್ಳಿಯ ಪ್ರೌಢಶಾಲೆಯಲ್ಲಿ ಹದಿನೆಂಟು ವರ್ಷಗಳ ಸೇವೆ ಸಲ್ಲಿಸಿ ನಿವೃತ್ತರಾಗಿ ಈಗ ತಮ್ಮ ಪತ್ನಿ ಶ್ರೀಮತಿ
ಯಾವ್ದಾದ್ರು ಟೀಮ್.
ಮೈಕ್ ಹತ್ರ,
ಮೈಕ್ ಹೊರ ಇಟ್ಕೊಳಕ್ ಹೇಳಿ, ವಾಯ್ಸ್ ಬರ್ತದೆ ಅವ್ರದ್ದು.
ಸರೋಜ ಹಾಗೂ ತಮ್ಮ ಮಕ್ಕಳಾದ
ಮೈಕ್ ಹತ್ರ ಇಟ್ಕೊಳ್ಳಿ, ಮೈಕ್ ಹತ್ರ ಇಟ್ಕೊಳ್ಳಿ. ಹಾ.
ತಮ್ಮ ಮಕ್ಕಳ ಸುಮಾ ಬಿಬಿ, ಮುದುಕೇಶ್ವರಪ್ಪ ಬಿಬಿ ಅವರೊಂದಿಗೆ ವಿಶ್ರಾಂತ ಜೀವನವನ್ನು ನಡೆಸುತ್ತಿದ್ದಾರೆ. ಪ್ರೀತಿಯ ಬಿಬಿಪಿ ಸರ್, ಸರ್ಕಾರಿ ಪ್ರೌಢಶಾಲೆ ಜೀನಹಳ್ಳಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ವಿಜ್ಞಾನದ ವಿಷಯದ ಶಿಕ್ಷಕರಾಗಿದ್ದ ತಾವು ಅತ್ಯಂತ ಪ್ರಾಮಾಣಿಕತೆ, ಬದ್ಧತೆ, ಕರ್ತವ್ಯ ನಿಷ್ಠೆ, ವಯಸ್ಸು ವಿಷಯದಲ್ಲಿನ ಪ್ರಬುದ್ಧತೆಯಿಂದ ಎಲ್ಲಾ ಪಾಠಗಳನ್ನು ಅಚ್ಚುಕಟ್ಟಾಗಿ ಬೋಧಿಸಿ ನಿಷ್ಕಲ್ಮಶ ಮನಸ್ಸಿನಿಂದ ಪ್ರತಿ ವಿದ್ಯಾರ್ಥಿಯ ಕಾಳಜಿ ಮಾಡುತ್ತಿದ್ದು, ತಮ್ಮನ್ನು ತಾವು ಜೀವನವಿಡೀ ಮರೆಯುವಂತಿಲ್ಲ. ಬದುಕಿನ ಆದರ್ಶಗಳನ್ನು, ಮೌಲ್ಯಗಳನ್ನು ಕಲಿಸಿಕೊಟ್ಟು ಅಗತ್ಯ ಮಾರ್ಗದರ್ಶನವನ್ನು ನೀಡಿ ಎಲ್ಲ ವಿದ್ಯಾರ್ಥಿಗಳಿಗೂ ಬಹಳ ಅಚ್ಚುಮೆಚ್ಚಿನ ಶಿಕ್ಷಕರಾಗಿದ್ದು, ತಮ್ಮನ್ನು ಇಪ್ಪತ್ತೈದು ವರ್ಷಗಳ ನಂತರ ನಡೆಯುತ್ತಿರುವ ಈ ಗುರುವಂದನೆ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಭಕ್ತಿಯಿಂದ ಗೌರವಿಸುವುದಕ್ಕೆ ನಮಗೆ ಅತ್ಯಂತ ಹೆಮ್ಮೆ ಎಂದೆನಿಸಿದೆ. ನಮ್ಮಂತ ಎಷ್ಟೋ ಮಕ್ಕಳ ಭವಿಷ್ಯಕ್ಕೆ ಬೆಳಕಾಗಿದ್ದ ತಾವು ಈಗ ಶಿಕ್ಷಕ ವೃತ್ತಿಯಿಂದ ನಿವೃತ್ತರಾಗಿ ವಿಶ್ರಾಂತ ಜೀವನವನ್ನು ನಡೆಸುತ್ತಿದ್ದು, ಈ ಆ ಭಗವಂತನು ತಮ್ಮ ಸಕಲ ಆಯುಷ್ಯ ಆರೋಗ್ಯವನ್ನು ದಯಪಾಲಿಸಲಿ ಎಂದು ಪ್ರಾರ್ಥಿಸುತ್ತಾ ತಮ್ಮ ಗೌರವವನ್ನು ತಮಗೆ ಭಕ್ತಿಯಿಂದ ಅರ್ಪಿಸುತ್ತಿದ್ದೇವೆ. ಹೃತ್ಪೂರ್ವಕ ಧನ್ಯವಾದಗಳೊಂದಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರನೇ ಸಾಲಿನ ಎಲ್ಲ ಸರ್ಕಾರಿ ಶಾಲೆಯ ಪ್ರೌಢಶಾಲೆ ಜಿನಹಳ್ಳಿಯ ಎಸ್ ಎಲ್ ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸ್ನೇಹ ಬಳಗ.
ದಿವಂಗತ ಶ್ರೀ ಎಚ್ ಚನ್ನಬಸಪ್ಪ ಹಾಗೂ ಶ್ರೀಮತಿ ಗೌರಮ್ಮ ಎಂಬ ದಂಪತಿಗಳ ಪುತ್ರರಾಗಿ ದಿನಾಂಕ ಒಂದು ಐದು ಸಾವಿರದ ಒಂಬೈನೂರ ಅರವತ್ತರಂದು ಜನಿಸಿದರು. ಶ್ರೀಯುತರು ಪ್ರಾಥಮಿಕ ಶಿಕ್ಷಣವನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕತ್ತಿಗೆಯಲ್ಲಿ, ಪ್ರೌಢಶಾಲಾ ಶಿಕ್ಷಣವನ್ನು ಸರ್ಕಾರಿ ಪ್ರೌಢಶಾಲೆ ಜೀನಹಳ್ಳಿಯಲ್ಲಿ ಮುಗಿಸಿ ತಮ್ಮ ಉನ್ನತ ಶಿಕ್ಷಣವನ್ನ ಶಿವಮೊಗ್ಗದ ವಿವಿಧ ಕಾಲೇಜುಗಳಲ್ಲಿ ಪಡೆದು ಪ್ರೌಢಶಾಲಾ ಶಿಕ್ಷಕರಾಗಿ ಶಿಕ್ಷಣ ಇಲಾಖೆಗೆ ನೇಮಕಾತಿ ಹೊಂದಿ ವಿವಿಧ ಪ್ರೌಢಶಾಲೆಗಳಲ್ಲಿ ಶಿಕ್ಷಕರಾಗಿ, ಮುಖ್ಯ ಶಿಕ್ಷಕರಾಗಿ ಮೂವತ್ತಾರು ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿದ್ದಾರೆ. ಈಗ ಶ್ರೀಯುತರು ತಮ್ಮ ಪತ್ನಿ ಶ್ರೀಮತಿ ಕುಸುಮ ಹಾಗೂ ಮಕ್ಕಳಾದ Chetan S B, H B, Sunil H B, Shruti H B ಅವರ ಜೊತೆಯಲ್ಲಿ ತಮ್ಮ ನಿವೃತ್ತ ಜೀವನವನ್ನ ನಡೆಸ್ತಾ ಇದ್ದಾರೆ. ಪ್ರೀತಿಯ ಎಚ್ ಬಿ ಸರ್, ಸರ್ಕಾರಿ ಪ್ರೌಢಶಾಲೆ ಜೀನಹಳ್ಳಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಗಣಿತ ವಿಷಯದ ಶಿಕ್ಷಕರಾಗಿದ್ದ ತಾವು ಅತ್ಯಂತ ಪ್ರಾಮಾಣಿಕತೆ, ಬದ್ಧತೆ, ಕರ್ತವ್ಯ ನಿಷ್ಠೆ, ವಿಷಯದಲ್ಲಿನ ಪ್ರಬುದ್ಧತೆಯಿಂದ ಎಲ್ಲ ಪಾಠಗಳನ್ನ ಅಚ್ಚುಕಟ್ಟಾಗಿ ಬೋಧಿಸಿ ನಿಷ್ಕಲ್ಮಶ ಮನಸ್ಸಿನಿಂದ ಪ್ರತಿ ವಿದ್ಯಾರ್ಥಿಯ ಕಾಳಜಿ ಮಾಡುತ್ತಿದ್ದ ತಮ್ಮನ್ನು ನಾವು ಜೀವನವಿಡೀ ಮರೆಯುವಂತಿಲ್ಲ. ಬದುಕಿನ ಆದರ್ಶಗಳನ್ನು, ಮೌಲ್ಯಗಳನ್ನು ಕಲಿಸಿಕೊಟ್ಟು ಅಗತ್ಯ ಮಾರ್ಗದರ್ಶನಗಳನ್ನು ನೀಡಿ ಎಲ್ಲ ವಿದ್ಯಾರ್ಥಿಗಳು ಬಹಳ ಅಚ್ಚುಮೆಚ್ಚಿನ ಶಿಕ್ಷಕರಾಗಿದ್ದ ತಮ್ಮನ್ನು ಇಪ್ಪತ್ತೈದು ವರ್ಷಗಳ ನಂತರ ನಡೆಯುತ್ತಿರುವ ಈ ಗುರುವಂದನೆ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಭಕ್ತಿಯಿಂದ ಗೌರವಿಸುತ್ತಿರುವುದಕ್ಕೆ ನಮಗೆ ಅತ್ಯಂತ ಹೆಮ್ಮೆ ಎಂದೆನಿಸುತ್ತಿದೆ. ನಮ್ಮಂತಹ ಎಷ್ಟೋ ಮಕ್ಕಳ ಭವಿಷ್ಯಕ್ಕೆ ಬೆಳಕಾಗಿದ್ದ ತಾವು ಈಗ ಮುಖ್ಯ ಶಿಕ್ಷಕರಾಗಿ ನಿವೃತ್ತರಾಗಿ ವಿಶ್ರಾಂತ ಜೀವನ ನಡೆಸುತ್ತಿದ್ದು, ಆ ಭಗವಂತ ತಮಗೆ ಸಕಲ ಆಯುಷ್ಯ ಆರೋಗ್ಯವನ್ನು ದಯಪಾಲಿಸಲಿ ಎಂದು ಪ್ರಾರ್ಥಿಸುತ್ತಾ ನಮ್ಮ ಗೌರವವನ್ನ ತಮಗೆ ಭಕ್ತಿಯಿಂದ ಅರ್ಪಿಸುತ್ತಿದ್ದೇವೆ. ಹೃತ್ಪೂರ್ವಕವಾದ ಧನ್ಯವಾದಗಳೊಂದಿಗೆ ಎಲ್ಲ ನಮ್ಮ ಎಸ್ ಎಸ್ ಎಲ್ ಸಿ ಗೆಳೆಯರು. ಹಸಿರು ಕನ್ನಡವೇ ಉಸಿರು. ಆ ಸಂದರ್ಭದಲ್ಲಿ ಇಂಗ್ಲಿಷ್ ಅನ್ನ ಅತ್ಯಂತ ಸರಳವಾಗಿ ಹೇಳ್ಕೊಟ್ಟಂತಹ ನಮ್ಮ ಗುರುಗಳು ಶ್ರೀ ಗಂಗಾನಾಯಕ್ ಸರ್ ಅವರು. ಅವರು ಒಂದ್ ಸಮ್ಮರಿ ಬರ್ಸ್ಬಿಟ್ರೆ ಸಾಕು, ಎಲ್ಲದಕ್ಕೂ ಅದೇ ಉತ್ತರ ಸುಮ್ ಬರಿ, ಆ ಪಾಠದ ಹೆಸರು ಬಂತ ಬರೀತಾರೆ. ಆ ಮನ್ಸುಗಳನ್ನ ಎಷ್ಟು ನೆನ್ಪು ಮಾಡ್ಕೊಂಡ್ರು ಸಂತೋಷ ಆಗುತ್ತೆ. ಸೊ ಶ್ರೀಯುತ ಗಂಗಾನಾಯಕ್ ಸರ್ ಅವರು ಅವ್ರಿಗೆ ಸನ್ಮಾನವನ್ನು ಮಾಡಲಿದ್ದಾರೆ ಗೆಳೆಯರಾದ Prabhugouda U U B, Prem Kumar, Pradeep Guddalli, Prashanth Aralehalli, Prakash S M, Parvathamma, Rudramma B R, Sakamma ಹಾಗೂ ಚಂದ್ರಶೇಖರ್.
ಬನ್ನಿ. ಪಿತಾ ಗುರು ದೈವ ಸ್ವರೂಪಂ. ತಾಯಿಯಿಂದ ಉಸಿರು, ತಂದೆಯಿಂದ ಹೆಸರು, ಆದರೆ ಶಿಕ್ಷಕರಿಂದ ಉಸಿರು ಇರುವವರೆಗೂ ಹೆಸರು ಗಳಿಸುವ ವಿದ್ಯೆ ಬರುತ್ತದೆ. ಶ್ರೀ ಗಂಗಾನಾಯ್ಕರವರು ನ್ಯಾಮತಿ ತಾಲೂಕಿನ ದೊಡ್ಡೇರಿ ಗ್ರಾಮದಲ್ಲಿ ಶ್ರೀ ಚಂದ್ರನಾಯ್ಕ ಚಂದ್ರನಾಯ್ಕ ಹಾಗೂ ಶ್ರೀಮತಿ ಗಂಗಿಬಾಯಿ ದಂಪತಿಗಳ ಸುಪುತ್ರರಾಗಿ ದಿನಾಂಕ ಒಂದು ಆರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಂದು ಜನಿಸಿದರು. ಶ್ರೀಯುತರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ದೊಡ್ಡೇರಿ ಗ್ರಾಮದಲ್ಲಿ ಪಡೆದು ಪ್ರೌಢ ಶಿಕ್ಷಣವನ್ನು ಚೀಲೂರು ಗ್ರಾಮದಲ್ಲಿ ಪಡೆದರು. ತಮ್ಮ ಉನ್ನತ ಶಿಕ್ಷಣವನ್ನು ಶಿವಮೊಗ್ಗ ಹಾಗೂ ಧಾರವಾಡದ ವಿಶ್ವವಿದ್ಯಾನಿಲಯಗಳಲ್ಲಿ ಪಡೆದುಕೊಂಡು ದಿನಾಂಕ ಹತ್ತೊಂಬತ್ತು ಏಳು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸರ್ಕಾರಿ ಪ್ರೌಢಶಾಲೆ ಜೀನಹಳ್ಳಿಗೆ ಇಂಗ್ಲಿಷ್ ಭಾಷೆಯ ಶಿಕ್ಷಕರಾಗಿ ವೃತ್ತಿಜೀವನ ಆರಂಭಿಸಿದರು. ಸುಮಾರು ವರ್ಷಗಳ ಕಾಲ ಹಲವಾರು ಪ್ರೌಢಶಾಲೆಗಳಲ್ಲಿ ಶಿಕ್ಷಕ ವೃತ್ತಿ ನಡೆಸಿ ಪ್ರಸ್ತುತ ಭದ್ರಾವತಿ ತಾಲೂಕಿನ ಸರ್ಕಾರಿ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿದ್ದಾರೆ. ಶ್ರೀಯುತರು ತಮ್ಮ ಧರ್ಮಪತ್ನಿ ಶ್ರೀಮತಿ ಕೆ ಬಿ ರುಕ್ಮಿಣಿ ಹಾಗೂ ಮಕ್ಕಳಾದ ಡಿ ಜಿ ಕಿಶೋರ್ ಕುಮಾರ್ ಯುವ ವಿಜ್ಞಾನಿಗಳು ಹಾಗೂ ಡಿ ಜಿ ಕಿರಣ್ ಕುಮಾರ್ ರಾಷ್ಟ್ರೀಯ ಬ್ಯಾಂಕಿನ ಮ್ಯಾನೇಜರ್ ಆಗಿದ್ದು ತಮ್ಮ ಕುಟುಂಬದೊಂದಿಗೆ ಶಿವಮೊಗ್ಗ ನಗರದಲ್ಲಿ ವಾಸವಾಗಿದ್ದಾರೆ. ಪ್ರೀತಿಯ ಜಿ ಎನ್ ಸರ್, ಪ್ರೀತಿಯ ಜಿ ಎನ್ ಸರ್, ಸರ್ಕಾರಿ ಪ್ರೌಢಶಾಲೆ ಜೀನಹಳ್ಳಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಇಂಗ್ಲಿಷ್ ಭಾಷಾ ವಿಷಯದ ಶಿಕ್ಷಕರಾಗಿದ್ದ ತಾವು ಅತ್ಯಂತ ಪ್ರಾಮಾಣಿಕತೆ, ಬದ್ಧತೆ, ಕರ್ತವ್ಯನಿಷ್ಠೆ, ವಿಷಯದಲ್ಲಿನ ಪ್ರಬುದ್ಧತೆಯಿಂದ ಎಲ್ಲ ಪಾಠಗಳನ್ನು ಅಚ್ಚುಕಟ್ಟಾಗಿ ಬೋಧಿಸಿ ನಿಷ್ಕಲ್ಮಶ ಮನಸ್ಸಿನಿಂದ ಪ್ರತಿ ವಿದ್ಯಾರ್ಥಿಯ ಕಾಳಜಿ ಮಾಡುತ್ತಿದ್ದ ತಮ್ಮನ್ನು ನಾವು ಜೀವನವಿಡೀ ಮರೆಯುವಂತಿಲ್ಲ. ಬದುಕಿನ ಆದರ್ಶಗಳನ್ನು, ಮೌಲ್ಯಗಳನ್ನು ಕಲಿಸಿಕೊಟ್ಟು ಅಗತ್ಯ ಮಾರ್ಗದರ್ಶನವನ್ನು ನೀಡಿ ಎಲ್ಲ ವಿದ್ಯಾರ್ಥಿಗಳು ಬಹಳ ಅಚ್ಚುಮೆಚ್ಚಿನ ಶಿಕ್ಷಕರಾಗಿದ್ದ ತಮ್ಮನ್ನು ಇಪ್ಪತ್ತೈದು ವರ್ಷಗಳ ನಂತರ ನಡೆಯುತ್ತಿರುವ ಈ ಗುರುವಂದನೆ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಭಕ್ತಿಯಿಂದ ಗೌರವಿಸುತ್ತಿರುವುದಕ್ಕೆ ನಮಗೆ ಅತ್ಯಂತ ಹೆಮ್ಮೆಯಿಂದ ಎನಿಸುತ್ತಿದೆ. ನಮ್ಮಂತಹ ಎಷ್ಟೋ ಮಕ್ಕಳ ಭವಿಷ್ಯಕ್ಕೆ ಬೆಳಕಾಗಿದ್ದ ತಾವು ಈಗ ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಆ ಭಗವಂತ ತಮಗೆ ಸಕಲ ಆಯುಷ್ಯ ಆರೋಗ್ಯವನ್ನು ದಯಪಾಲಿಸಲಿ ಎಂದು ಪ್ರಾರ್ಥಿಸುತ್ತಾ ನಮ್ಮ ಈ ಗೌರವವನ್ನ ತಮಗೆ ಭಕ್ತಿಯಿಂದ ಅರ್ಪಿಸುತ್ತಿದ್ದೇವೆ. ಹೃತ್ಪೂರ್ವಕವಾದ ಧನ್ಯವಾದಗಳೊಂದಿಗೆ ಎಲ್ಲ ನಮ್ಮ ಎಸ್ ಎಸ್ ಎಲ್ ಸಿಯ ಎಲ್ಲ ವಿದ್ಯಾರ್ಥಿಗಳು.